ಏ ಗಿರ್ಜಾ. ಆ ಹೇಳಿ ಅತ್ತೆ. ಹೇಳಿ, ಕಾಫಿ ಏನಾದ್ರು ಬೇಕಿತ್ತಾ? ಮಾಡ್ಕೊಂಡ್ ಬರ್ಲಾ ಅತ್ತೆ? ಅಯ್ಯೋ, ನಿನ್ ಕಾಫಿ ಮನೆ ಹಾಳಾಗ. ನನ್ ಮಗ ಬಂದೇನೆ? ಎಲ್ಲಿ ಇಷ್ಟೊತ್ತಾದ್ರೂ ಬಂದಿಲ್ಲ ಅವನು. ಅದು ಹಾಗಲ್ಲ ಅತ್ತೆ, ಬಂದಿದ್ರು, ಕಾಫಿ ಬೇಕು ಅಂತ ಕೇಳ್ದೆ ಅಷ್ಟೇ. ಅಷ್ಟಕ್ಕೇನೆ ಕೋಪ ಮಾಡ್ಕೊಂಡು ಕೊಸಾರ ಅಂತ ಹೊರಟೋಗ್ಬಿಟ್ರು. ಅಯ್ಯೋ, ಯಾಕೆ ಏನಾಯ್ತು? ಏನಾದ್ರೂ ಬೇಜಾರಾಗೋ ತರ ಮಾತಾಡ್ದೇನೆ ಅಥವಾ ನಡ್ಕೊಂಡ? ಅಯ್ಯೋ ಅತ್ತೆ, ನಾನು ಹಾಗೆಲ್ಲ ಏನು ಮಾಡಿಲ್ಲ. ಯಾಕೋ ಗೊತ್ತಿಲ್ಲ, ಫುಲ್ ಕೋಪದಲ್ಲಿದ್ರು, ರೂಮ್ಗೆ ಹೋದ್ರು ಅತ್ತೆ. ಅಯ್ಯೋ, ನನಗ್ ಬುದ್ಧಿ ಇಲ್ಲ, ನಿನ್ನ ಹತ್ರ ನಿಲ್ಸ್ಕೊಂಡು ಮಾತಾಡ್ತಾ ಇದ್ದೀನಿ. ಪಾಪ ನನ್ನ ಮಗ ಏನ್ರು ಕೋಪ ಮಾಡ್ಕೊಂಡಿದ್ದಾನೆ. ಅಯ್ಯೋ, ಆಫೀಸಲ್ಲಿ ಏನಾದ್ರೂ ಬೇಜಾರಾಗೋ ತರ ಏನೋ. ಮಗನೇ, ಮಗನೇ, ರಾಜು, ರಾಜು.
ಛೇ, ಈ ಅಮ್ಮ ಅಂತೂ ನನ್ನ ತಲೆ ತಿನ್ನಕ್ಕೆ. ನನ್ಗೆ ಇಷ್ಟ ಇಲ್ದಿರೋ ಮದುವೆ ಬೇರೆ ಮಾಡ್ಬಿಟ್ಟು ನನ್ಗೆ ಇವಾಗ ನೈಸ್ ಮಾಡಕ್ ಬೇರೆ ಬರ್ತಾ ಇದೆ. ನಂಗೆ ಇವ್ರ ಹತ್ರ ಮಾತಾಡೋದಕ್ಕೆ ಹಿಂಸೆ ಅನ್ಸುತ್ತೆ.
ಏನು ಮರಿ ರಾಜರು, ಬೀನ್ ಬ್ಯಾಗ್ ಮೇಲೆ ಬಂದು ಮನಿಕೊಂಡ್ಬಿಟ್ಟಿದ್ದೀರಾ ಇವತ್ತು? ಏನಾಯ್ತು, ಏನ್ ಸಮಾಚಾರ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ?
ಏ, ಕೋಪನೂ ಇಲ್ಲ, ಏನೂ ಇಲ್ಲ, ಹೋಗಮ್ಮ. ಏ, ನಾನು ಇನ್ನು ಚಿಕ್ಕ ಹುಡುಗನ? ಯಾಕೆ ಒಳ್ಳೆ ಚಿಕ್ಕ ಹುಡುಗನ್ ಮಾತಾಡ್ಸ್ತಾ ಮಾತಾಡ್ಸ್ತೀಯಾ?
ಅಲ್ಲ ಕಣ ಮಗ್ನೆ, ನೀನ್ ಎಷ್ಟೇ ದೊಡ್ಡವನಾಗು, ನೀನು 60 ವರ್ಷದ ಮುದ್ಕ ಬೇಕಾದ್ರೂ ಹಾಗೂ, ಯಾವತ್ತಿರೂ ನನ್ಗೆ ಒಳ್ಳೆ ನಿನ್ ಚಿಕ್ಕ ಪಾಪು ತರಾನೇ, ಗೊತ್ತಾ?
ಹಾ ಹಾ, ಚಿಕ್ಕ ಪಾಪು ತರ ಪಾಪು ತರ ಅನ್ಕೊಂಡು ಸರಿಯಾಗಿ ಮಾಡ್ದಲ್ಲ ನನಗೆ. ನನ್ಗೆ ಈ ಮದ್ವೆ ಒಂಚೂರು ಇಷ್ಟ ಇಲ್ಲ.
ರಾಜು!
ಹಾ ಹೌದು, ನಾನೇ ಮಾತಾಡ್ತಾ ಇರೋದು, ನಾನೇ ರಾಜನೇ ಮಾತಾಡ್ತಾ ಇರೋದು. ನೀವು ನನ್ ಕೇಳಿ ಮದ್ವೆ ಮಾಡಿದ್ರ? ನಂಗೆ ಹಳ್ಳಿ ಹುಡುಗ ಒಂಚೂರು ಇಷ್ಟ ಇಲ್ಲ. ಅದ್ರಲ್ಲಿ ಹೇಳಿ ಕೇಳಿ ನಂಗೆ ಅರೇಂಜ್ ಮ್ಯಾರೇಜ್ ಅಂದ್ರೆ ಒಂಚೂರು ಇಷ್ಟ ಇಲ್ಲ.
ಇಲ್ಲ, ಹೋಗಿ ಅವಳನ್ನ ಕಟ್ಕೊಂಡ್ ಬರ್ಬೇಕಿತ್ತಲ್ಲ ನೀನು. ಅದಕ್ಕೆ ನಿನ್ಗೆ ಅರೇಂಜ್ ಮ್ಯಾರೇಜ್ ಅಂದ್ರೆ ಇಷ್ಟ ಇಲ್ಲ, ನಾನ್ ತಂದಿರೋ ಹುಡುಗಿ ಅಂದ್ರೆ ನಿಂಗೆ ಇಷ್ಟ ಇಲ್ಲ.
ಹೌದು, ನನ್ಗೆ ಅರೇಂಜ್ ಮ್ಯಾರೇಜ್ ಅಂದ್ರೆ ಒಂಚೂರು ಇಷ್ಟ ಇಲ್ಲ. ನಂಗೆ ಲವ್ ಮ್ಯಾರೇಜ್ ಇಷ್ಟ. ನಾನು ಒಂದ್ ಹುಡುಗಿನ ಇಷ್ಟಪಟ್ಟು ಅವಳ ಜೊತೆ ಮದ್ವೆ ಆಗ್ಬೇಕಂತ ಎಷ್ಟೆಲ್ಲ ಕನ್ಸ್ಕೊಂಡ್ ಕಂಡಿದ್ದೆ ಗೊತ್ತಾ? ನೀನ್ ಎಲ್ಲ ಬಂದು ನುಚ್ಚು ನೂರ್ ಮಾಡ್ಬಿಟ್ಟೆ. I hate you, mom.
Raju, ಇನ್ನೊಂದ್ಸಲಿ ಮತ್ತೆ ಆ ಮಾತು ಬಂದ್ರೆ ನಾಲ್ಗೆ ಹಂಗೆ ಕಟ್ ಮಾಡ್ಬಿಡ್ತೀನಿ. ಎಲ್ಲಿಗೂ ಹೋಗ್ತಾ ಇದ್ಯಾ? ಎಲ್ಲಿಗೆ ಹೋಗ್ತಾ ಇದ್ಯಾ ಅಂತ ಬಾರ ಇಲ್ಲಿ. ನಾನ್ ನಿನ್ನ ಇವತ್ತೆಲ್ಲ ಹೋಗೋದಕ್ಕೆ ಬಿಡೋದಿಲ್ಲ. ನನ್ನ ಪ್ರಶ್ನೆ ನೀನ್ ಉತ್ತರ ಕೊಡ್ಲೇಬೇಕು. ನಿನ್ ಮನ್ಸಲ್ಲಿ ಏನಿದೆ ಹಂಗಾದ್ರೆ?
ನೋಡ್ ಮಮ್ಮಿ, ನನ್ಗೆ ಹುಡುಗಿ ಅಂದ್ರೆ ಒಂಚೂರು ಇಷ್ಟ ಇಲ್ಲ. ನಾನು ಇಷ್ಟಪಟ್ಟೆ ಅವಳೇನ್ ಮದ್ವೆ ಆಗಿಲ್ಲ, ನನ್ನ ಮನ್ಸಾರೆ ಏನ್ ಮದ್ವೆ ಆಗಿಲ್ಲ. ನೀನ್ ಬಲವಂತ ಮಾಡ್ದೆ ಅದಕ್ಕೋಸ್ಕರ ಅಷ್ಟೇ ನನ್ ಮದ್ವೆ ಆಗಿದ್ದು. ಅಷ್ಟಕ್ಕೂ ಹೇಳಿ ಕೇಳಿ ನಾನು ಯಾವ ಅಮ್ಮನ್ ಮಗ ಅಲ್ವಾ? ಅದಕ್ಕೆ ನೀನ್ ಹೇಗೆ ಹೇಳ್ತೀಯೋ ಕುಣಿತೀನಿ.
ಸ್ಟುಪಿಡ್, ಮುಚ್ಚ ಬಾಯಿ. ಎಷ್ಟೋ ಮಾತಾಡ್ತಾ ಇದ್ಯಾ, ಹಲ್ಲು ಉದುರಿಸ್ಬಿಡ್ತೀನಿ ರಾಸ್ಕಲ್ ನಿನಗೆ. ಎಷ್ಟೊಂದ್ ಧೈರ್ಯ ಬಂದ್ಬಿಡ್ತಾ ನಿನ್ಗೆ ಮಾತಾಡೋದಕ್ಕೆ. ನಾನೇನೋ ಹೋಗ್ಲಿ, ಕೊನೆ ಮಗ ಒಳ್ಳೇದಾಗ್ಲಿ ಅವನಿಗಂತೂ. ಈಗಿರೋ ಇಬ್ರು ಸೊಸೆದಿರೋ ನೆಟ್ಟಿಗೆ ನನ್ಗೆ ಕೆಲಸ ಮಾಡ್ಕೊಡಲ್ಲ, ಏನು ಕೊಡಲ್ಲ, ಒಳ್ಳೆ ಸೋಂಬೇರಿ ಇದ್ದಂಗೆ ಇರ್ತಾರೆ. ನೀ ಬರೋಳನ್ನ ನೆಟ್ಟಿಗಿರ್ಲಿ ಅಂತ ಅನ್ಬಿಟ್ಟು ನೋಡಿ ಮಾಡಿ ಮಾಡಿದ್ರೆ ಸರಿಯಾಗಿ ಮಾತಾಡ್ದೆ ನೀನು.
ಹೌದು ಹೌದು, ನಿನ್ಗೆ ಕೆಲ್ಸದವ್ರು ಬೇಕಿತ್ತು, ಅದಕ್ಕೆ ನೀನ್ ತಂದ್ ಮಾಡ್ಕೊಂಡೆ. ಹಂಗನ್ಬಿಟ್ಟು ನನಗೆ ನಾನು ಎಷ್ಟು ಕನ್ಸ್ ಕಟ್ಕೊಂಡಿದ್ದೀನಿ ಗೊತ್ತಾ? ನನ್ನ ಹೆಂಡತಿ ಹಾಗಿರ್ಬೇಕು ಹೀಗಿರ್ಬೇಕು ಅಂತ. ಇವಳು ಒಳ್ಳೆ ಹಳ್ಳಿ ಗಮಾರಿ ಇದ್ದಂಗೆ ಇದ್ದಾಳೆ, ಏನು ಗೊತ್ತಾಗಲ್ಲ. ಅದ್ ಹೇಳ್ಕೊಟ್ರೆ ಇದನ್ ಮರ್ತ್ಕೊಂತಾಳೆ, ಇದನ್ನ ಹೇಳ್ಕೊಟ್ರೆ ಅದನ್ನ ಮರ್ತ್ಕೊಂತಾಳೆ. ನಾನು ಏನಂತ ಮಾಡ್ಲಿ ಇವಳ ಜೊತೆ? ಹಾ, ಹೋಗಿ ಹೋಗಿ ಯಾವ ಇವಳು ಹಳ್ಳಿ ಗಮಾರಿ ಅಂತ ನಾನು ತಲೆ ಗಂಟಾಕಿದ್ಯಾ ನೀನು?
ಅಲ್ಲ ಕಣೋ ಮಗನೇ, ಸ್ವಲ್ಪ ಹೇಳೋದ್ ಅರ್ಥ ಮಾಡ್ಕೋ. ಅವಳು ತುಂಬಾ ಬಡ ಕುಟುಂಬದಿಂದ ಬಂದಿರೋಳು ಕಣೋ. ಈ ದೊಡ್ಡ ಮನೆಯಲ್ಲಿ ಏನಂತ ಆಗುತ್ತೆ ಹೇಳು ಪಾಪ ಅವಳಿಗೆ. ನಾವು ಬಿಟ್ಟೆ ರಾಯಲ್ ಫ್ಯಾಮಿಲಿ ತರ ಬದುಕ್ತಾ ಇದೀವಿ ನಾವು. ಪಾಪ ಅವಳು ಹಳ್ಳಿಲಿ ಅವಳು ಹೇಗ್ ಜೀವನ ಮಾಡ್ತಿದ್ಲು, ಅವಳಿಗೆ ಹಾಗ್ ಬದುಕಿ ರೂಢಿ ಇದೆ. ಇಲ್ಲಿ ಬಂದು ಹೇಗ್ ತಾನೇ ಅವಳು ಅಷ್ಟ್ ಬೇಗ ಅಡ್ಜಸ್ಟ್ ಆಗ್ಬಿಡ್ತಾರಾ? ಸ್ವಲ್ಪ ಹೋಗ್ತಾ ಹೋಗ್ತಾ ಅವಳು ಕಲ್ತ್ಕೊಂತಾಳೆ. ನೀನ್ ಇಷ್ಟಕ್ಕೆಲ್ಲ ಹಿಂಗ್ ಮಾಡಿದ್ರೆ ಹೇಗೀಗ ರಾಜು?
ನಿಮ್ಮ ಹತ್ರ ಮಾತಾಡಿದ್ರೆ ಟೈಮ್ ವೇಸ್ಟ್. ನಾನು ಹೋಗ್ತಾ ಇದ್ದೀನಿ.
ಏಯ್, ಎಲ್ಲಿಗೆ ಹೋಗ್ತಾ ಇದೀಯಾ? ನಿಂತ್ಕೊಳ.